ಹಾ, ಯಾಕಂದ್ರೆ ಇಲ್ಲಿ ನಮ್ಗೆ ಪೇಟೆಯಲ್ಲಿ ಇಲ್ಲಿ ಎಲ್ಲಿ ಬಿಸಾಡುದು ಈ ಕಸಗಳನ್ನೆಲ್ಲ.
ಕೆಲವು ಗಿಡಗಳಿಗೆ ನೀರು ಕಡಿಮೆ ಬೇಕು, ಕೆಲವು ಗಿಡಗಳಿಗೆ ಜಾಸ್ತಿ ಬೇಕು.
ಏನೇನಿದೆ ಏನೇನಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ನರ್ಸರಿಗೆ ಬಂದಂತ ಅನುಭವ ಆಗ್ತಿದೆ ನೋಡಿ ಇದೊಂದು.
ಆದ್ರೆ ನಾನು ನೀರು ಹಾಕ್ಲಿಕ್ಕೆ ಹೋದ್ರೆ ಎಲ್ಲ ಗಿಡಗಳಿಗೆ ಹಾಕುದು, ಯಾಕಂದ್ರೆ ಪಕ್ಕದ ಗಿಡಕ್ಕೆ ಬೇಸರ ಆಗುದು ಬೇಡ.
ಹಾ
ಮಣ್ಣು ನಾವು ಈ ಹಳೆ ಚಟ್ಟಿ ಎಲ್ಲ ಮುಂಚಿನ ಮಣ್ಣನ್ನು ಕೆಲವು ಗಿಡಗಳು ಹೋಗ್ತವೆ, ಅದ್ರದ್ದು ಆ ಮಣ್ಣನ್ನು ಸ್ವಲ್ಪ ಅದಕ್ಕೆ ಹಾಕಿ.
ಹಾ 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 ಈ ಗಿಡ ಕೇವಲ ಸೌಂದರ್ಯ ಚೆನ್ನಾಗಿ ಕಾಣ್ಲಿಕ್ಕೆ ಮಾತ್ರ, ಇದರಿಂದ ಬೇರೆ ಏನಾದ್ರೂ ಲಾಭಗಳಿದೆ? ಬಾಲ್ಕನಿಯಲ್ಲಿ ಹಾಕಿರುವಂಥದ್ದು, ಇಲ್ಲಿ ಪಕ್ಕದಲ್ಲಿ ಹಾಕಿರುವಂಥದ್ದು, ವೆರೈಟಿ ವೆರೈಟಿ ವೆರೈಟಿ. ನಾ ವಿಡಿಯೋ ಮಾಡುವಾಗ ನಮ್ಗೆ ಗಣೇಶನ ವಾಹನ ದರ್ಶನ ಕೊಡ್ತಿದೆ, ಕಾಣ್ತಾ ಇದೆ ನಿಮ್ಗೆ. ಇಲ್ಲಿ ಬಂದು ನಿಂತಿದೆಯಲ್ಲ, ಯಾಕೆ ಅದು? Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ ಒಂದು ನಾಲ್ಕೈದು ದಿನದ ಹಿಂದೆ ಒಂದು ಕೈತೋಟದ ಬಗ್ಗೆ ನಮ್ಮ ಉಜಿರೆಯ ಒಂದು ಹೃದಯ ಭಾಗದಲ್ಲಿರುವಂತಹ ನಮ್ಮ ಎಸ್ ಡಿ ಎಂ ಕಾಲೇಜಿನ ಹಿಂದೆ ಪ್ರಿನ್ಸಿಪಾಲ್ ಆಗಿ ಲೆಕ್ಚರ್ ಆಗಿ ತುಂಬಾ ವರ್ಷ ಕೆಲಸ ಮಾಡಿರುವಂತಹ ಜಯಕುಮಾರ್ ಜೈನ್ ಅವರ ಕೈತೋಟವನ್ನು ನಾನು ತೋರಿಸಿದೆ. ಆ ಸಂದರ್ಭದಲ್ಲಿ ನಿಮ್ಗೆ ಅವರ ಮನೆಯವರದ್ದು ಪರಿಚಯ ಮಾಡಿಕೊಟ್ಟಿದ್ದೆ. ಸಿಂಬಲ್ ನೀವು ನೋಡಿರ್ತೀರಿ, ಧರ್ಮ ಅನ್ನುವಂತ ಅವರ ಮನೆಯಲ್ಲಿ ನಾನಿದ್ದೇನೆ. ಅದ್ಭುತವಾಗಿರುವಂತಹ ಒಂದು ಹೂವಿನ ತೋಟವನ್ನು ಮಾಡಿದ್ದಾರೆ. ಸುಮಾರು ಒಂದು ವರ್ಷ ನಾಲ್ಕು ತಿಂಗಳ ನಂತರ ಮೊದಲ ಗಾರ್ಡನಿಂಗ್ ವಿಡಿಯೋ ನಾನು ಮಾಡ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ನಂಗೆ ಗಾರ್ಡನಿಂಗ್ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತಿಲ್ಲ, ಆದ್ರೂ ನಮ್ಮ ವೀಕ್ಷಕರು ತುಂಬಾ ಜನ ಮಹಿಳೆಯರಿದ್ದಾರೆ, ಕೈತೋಟ ಮಾಡೋರಿದ್ದಾರೆ. ಅವರಿಗೆ ಹೂವಿನ ಗಿಡಗಳು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಅವರಿಗೆ ಇದು ವಿಡಿಯೋ ಉಪಯೋಗ ಆಗ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೇನೆ. ನಮ್ಮ ಜೊತೆ ನವೀನ್ ಅವರಿದ್ದಾರೆ. ಮೊನ್ನೆ ಒಂದು ಕೈತೋಟದ ಬಗ್ಗೆ ನಿಮ್ಮ ಮನೆಯವರ ಎಕ್ಸ್ಪ್ಲೇನ್ ಮಾಡಿದ್ರು.
ಹೌದು.
ಇವತ್ತು ನೀವು ಮನೆಯಲ್ಲಿ ವೆರೈಟಿ ವೆರೈಟಿಯ ಹೂ ಗಿಡಗಳನ್ನು ಹೇಗೆ ಮಾಡಿದ್ರಿ ಅನ್ನುವಂಥದ್ದನ್ನು ತೋರಿಸಬಹುದಲ್ಲ?
ಹಾ, ಮೊದಲನೇದಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರೆ ಒಂದು ಐವತ್ತು ವರ್ಷಗಳವರೆಗೂ ನಾನು ನನ್ನ ತಾಯಿ ಮನೆ ಇರ್ಬೋದು, ಗಂಡನ ಮನೆ ಇರ್ಬೋದು, ಉಜಿರೆಯಲ್ಲಿ ನಾವಿದ್ದ ಮನೆ ಫುಲ್ ಪರಿಸರ, ಅಲ್ಲಿ ಗಿಡಗಳು ಮರಗಳು ಎಲ್ಲ ಇದ್ದದ್ದು.
ಹಾ
ಮೊದಲನೇದಾಗಿ ಈ ಮನೆಗೆ ಬಂದಾಗ ಇದು ಪೇಟೆ ಬದಿಯಲ್ಲಿ ಏನಿಲ್ಲ, ಕಾಂಕ್ರೀಟ್ ಮನೆ ಇದು.
ಹಾ
ನಾವು ಇದ್ದದಲ್ಲಿ ಆ, ಹೆಂಚಿನ ಮನೆಯಲ್ಲಿ ತಂಪಾದ, ಇಲ್ಲಿ ಬಂದ ನಂತರ ಇದು ಕಾಂಕ್ರೀಟ್ ಕಾಡಿನ ತರ ಹೇಳ್ತಾರೆ.
ಹಾ ಹಾ
ಹಾಗೆ ಮೊದಲನೇದಾಗಿ ನಾವು ಯಾಕಂದ್ರೆ ಒಂದು ಹಸಿರು ಹಸಿರ್ಲಿ, ಇಲ್ಲಿ ಗಿಡ ಇದ್ರೆ ಗಾಳಿ ಆ, ಇದಕ್ಕೆ ಒಳ್ಳೇದಾಗ್ತದೆ ನಮ್ಗೆ ಅಂತ ಹೇಳಿ ಒಂದು ಕ್ರೋಟನ್ ಅಲ್ಲಿಂದ ಬರುವಾಗಲೇ ನಾವು ಒಂದು ಹತ್ತು ಚಟ್ಟಿಯಲ್ಲಿ ಕ್ರೋಟನ್ ಗಿಡಗಳನ್ನು ನೆಟ್ಟದ್ರಿಂದ ಸ್ಟಾರ್ಟ್ ಮಾಡಿದ್ದು.
ಹಾ ಹಾ
ಅದರ ನಂತರ ಒಂದೊಂದು ಆಡ್ ಆಗ್ತಾ ಹೋಯ್ತು, ಆಡ್ ಮಾಡ್ತಾ ಹೋದದ್ದು.
ಆ್ಯಡ್ ಮಾಡ್ತಾ ಹೋಗಿ ಒಂದೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗುವ.
ಹೌದು ಸರ್, ಇದು ಎಲ್ಲ ಅಲಂಕಾರಿಕ ಗಿಡಗಳು ಇವೆಲ್ಲ.
ಓಕೆ. ಹಾ
ಇವುಗಳಿಗೆ ನಿಜವಾಗಿ ಸ್ವಲ್ಪ ಸ್ವಲ್ಪ ನೀರು ಸಾಕಾಗ್ತದೆ.
ಹಾ
ಆ ಸಾಧಾರಣ ಒಂದು ನೂರು ವೆರೈಟಿಯ ಅಲಂಕಾರಿಕ ಗಿಡಗಳು ಇದೆ.
ಹಾ
ಇವುಗಳೆಲ್ಲ ಏನು ಬಾರಿ ಅದಕ್ಕೆ ರೋಗ ಬರುದು ಸ್ವಲ್ಪ ಕಮ್ಮಿ, ಆ ರೀತಿಯ ಗಿಡಗಳನ್ನೇ ನಾವು ನೆಡ್ತಾ ಹೋಗಿದ್ದೇವೆ.
ಹಾ ಬೇರೆ ಬೇರೆ ಕ್ರೋಟನ್ಗಳು.
ಇದು ಆ ಇದೆಲ್ಲ ಕ್ರೋಟನ್ಗಳು ಬೇರೆ ಬೇರೆ, ಕೆಲವನ್ನು ನರ್ಸರಿಯಿಂದ ತಂದಿದ್ದೇವೆ, ಕೆಲವೆಲ್ಲ ನಮ್ಮ ಫ್ರೆಂಡ್ಸ್ ಇಂದ ಅವರಿಂದೆಲ್ಲ ಕಲೆಕ್ಟ್ ಮಾಡಿದ್ದೇನೆ.
ಹಾ ಹಾ
ಚಟ್ಟಿಗಳಲ್ಲಿ ಇಟ್ಟ ಗಿಡಗಳಷ್ಟಾದ್ರೆ ನಾವು ಹೆಚ್ಚಾಗಿ ಏನ್ ಮಾಡ್ತೇವೆ, ಕೊಕ್ಕೋ ಕೋಲಾ ಜ್ಯೂಸ್ ಕುಡಿತೇವೆ, ಆರೋಗ್ಯಕ್ಕೆ ಒಳ್ಳೇದೆಲ್ಲ ಹೇಳ್ತಾರೆ, ಆದ್ರೂ ಯಾವಾಗಕ್ಕೊಮ್ಮೆ ಕುಡಿಯುವಂತ ಅನಿಸ್ತದೆ, ಯಾವಾಗ್ಲೂ ತಂದಿರ್ತೇವೆ.
ಹಾ ಹಾ
ಆ ಅದ್ರಲ್ಲಿ ಅದನ್ನು ಬಿಸಾಡಿರ್ತೇವೆ. ನಾನೇನ್ ಮಾಡಿದ್ದೇನಂತೆ, ಅದೇ ಗಿಡ ಇದನ್ನು ಈ ರೀತಿ ಕಟ್ ಮಾಡಿ ಅದ್ರಲ್ಲಿ, ಇದು ನಮ್ದು ನಿಜವಾಗಿ ಸಾಂಬ್ರಾಣಿ ತುಂಬಾ ಚೆನ್ನಾಗಿ ಬರುತ್ತೆ, ಅಡಿಗೆಗೂ ಯೂಸ್ ಮಾಡ್ಬೋದು, ಅಲಂಕಾರಿಕವಾಗಿ ಆಯ್ತು.
ಹಾ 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 ಹಾ
ಹಾಗೆ ಇದನ್ನು ಈ ರೀತಿ ನೆಟ್ಟಿದ್ದೇವೆ.
ಎಲ್ಲ ಸ್ಪ್ರೇ ಬಾಟ್ಲ್ಗಳು.
ಇವೆಲ್ಲ ಖಾಲಿ ನಮ್ಮ ಮನೆಯಲ್ಲಿ ಅಂತಲ್ಲ, ನಾನು ಎಲ್ಲಿಯೂ ಸ್ಪ್ರೈಟ್ ಬಾಟ್ಲ್ ಯಾರಲ್ಲಾದ್ರೂ ಆ ಎರಡು ಲೀಟರ್ ದೊಡ್ಡ ದೊಡ್ಡ ಬಾಟ್ಲ್ಗಳಿದ್ರೆ ಕೊಡಿ ನನ್ಗೆ ಅಂತ ಹೇಳಿ ಕೊಂಡು ಬರ್ತೇನೆ ಮನೆಯಲ್ಲಿ.
ಹಾ,
ಹಾಗೆ ಅದನ್ನು ಕಲೆಕ್ಟ್ ಮಾಡಿ ಅದಕ್ಕೆ ಪೇಂಟ್ ಕೊಟ್ಟು ರೀಯೂಸ್ ಮಾಡ್ತೇವೆ.
ಅಂದ್ರೆ ರೀಯೂಸ್ ಮಾಡ್ತಿದ್ದೀರಿ. ಇದು ರೀಯೂಸ್ ಮಾಡದೇ ಇರುವಂತ ಬಾಟ್ಲು. ಟೋಟಲ್ ಆಗಿ ವರ್ಲ್ಡ್ ಅಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ ರೀಯೂಸ್ ಮಾಡದೇ ಇರೋ ಬಾಟ್ಲ್ಗಳದ್ದು ಸಮಸ್ಯೆ.
ಹಾ, ಆದಷ್ಟು ಅಂತ ಗಿಡಗಳಲ್ಲಿ ಇದು ಇದನ್ನು ಫಸ್ಟಿಗೆಲ್ಲ ಎಂಥದ್ರಲ್ಲೇ ನಡ್ತಾ ಇದ್ದೇನೆ.
ಹಾ.
ಇದೊಂದು ಜ್ಯೂಸ್ ಬಾಟಲ್, ಕೆಳಗಿನ ಪಾರ್ಟ್ ಅನ್ನು ಇಷ್ಟು ಕಟ್ ಮಾಡಿ ಇದು ನೀರಲ್ಲಿ ಬೆಳೆಯುವಂಥದ್ದು.
ಹಾ. ಹಾ.
ಕೆಲವು ಗಿಡಗಳು ನೀರಲ್ಲಿ ಹೀಗೆ ಇಟ್ಟರೆ ಬೇರು ಬಂದು ನೋಡ್ಲಿಕ್ಕೂ ಚಂದ.
ಹಾ
ಅದರ ಮೇಲಿನ ಪಾರ್ಟ್ ಅನ್ನು ನಾನು ಹೀಗೆ ಕಟ್ ಮಾಡಿ ವೇಸ್ಟ್ ಇಲ್ಲ.
ಹಾ, ಅಲ್ಲಿ ಇಡ್ತೀರಿ.
ಇದು ನಮ್ದೊಂದು ಹಳೆ ಗೇಟ್ ಇತ್ತು, ಅದು ವೇಸ್ಟ್ ಆಗೋದು ಬೇಡ ಅಂತ ಅದರಲ್ಲಿ ಫುಲ್ ಇದಿಷ್ಟು ಆ ರೀತಿ ಬಾಟ್ಲ್ಗಳನ್ನು ಸೆಟ್ ಮಾಡಿದ್ದು.
ಹಾ, ಅದರಲ್ಲೇ ಜೋಡಿಸಿರುವಂಥದ್ದು. ಹಾ,
ಈ ಎಲ್ಲವನ್ನು ಆದಷ್ಟು ರೀಯೂಸ್ ಮಾಡ್ತಾ ಇದ್ದೇನೆ.
ರೀಯೂಸ್ ಮಾಡ್ತಾ ಇದ್ರಿ ಎಲ್ಲವೂ ಅಲ್ಲ? ಇಲ್ಲೊಂದು ಬಾಟ್ಲು ಕೂತಿದೆ ಸುಮ್ಮನೆ,
<laughs> ಅದು ನೀರ್ ಬಾಟ್ಲು.
ನನಗೊಂದಿನ ಇದೇ ಗತಿ ಆಗ್ಬೋದು ಯೋಚನೆ ಮಾಡ್ತಾ ಇರ್ಬೋದು ಅದು.
<laughs> ಇದೆಲ್ಲ ಬೋಗನ್ ವಿಲ್ಲಾ ಕಲೆಕ್ಷನ್ಸ್.
ಹಾ,
ಇದು ನೋಡ್ಲಿಕ್ಕೆ ಚಂದ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್, ಸ್ವಲ್ಪ ಮೇಂಟೆನೆನ್ಸ್ ಸಹ ಕಮ್ಮಿ.
ಇದಕ್ಕೆ ಹೇಗೆ ಹೇಳ್ತಾರೆ, ಯಾವ ಭಾಷೆ ಇದಕ್ಕೆ?
ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಬೋಗನ್ ವಿಲ್ಲಾ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಇದನ್ನು ಕಾಗದವು ಅಂತಲೂ ಹೇಳ್ತಾರೆ ನಮ್ಮಲ್ಲಿ, ಮುಳ್ಳಿನ ಗಿಡ.
ಹಾ, ಕಾಗದ ಅಂತ ಹೇಳಿ ಅಲ್ಲ. ನಮಗೆ ಸ್ವಲ್ಪ ಇಂಗ್ಲಿಷ್ ಕಡಿಮೆ ಬರೋದು.
ಹಾ, ಇದು ಮೇಂಟೆನೆನ್ಸ್ ಕಮ್ಮಿ. ಅದೇ ಹಾಗೆ ಕಾಗದವು ಹಾ
ಇಂಗ್ಲಿಷ್ ಕರೆಕ್ಟಾಗಿ ಕಲ್ತಿದ್ರೆ ಇವತ್ತು ನಮ್ದು ಕತೆ ಬೇರೆ ಆಗ್ತಿತ್ತು. ಹಾ,
ಇರ್ಲಿ, ಕಲರ್ಫುಲ್ ಆಗಿರ್ಲಿ ಅಂತ ಎಲ್ಲ ಕಲರ್ ಇದ್ದು ಆದಷ್ಟು ತಂದು ಹಾಕಿದ್ದೇವೆ.
ಹಾಕಿದಿರಿ, ತುಂಬಾ ಸುಂದರವಾಗಿ ಕಾಣ್ತದಲ್ಲ ಇದು.
ಹಾ, ಅಲ್ಲ, ಈ ಈ ಎಲ್ಲ ದಾಸವಾಳ ಗಿಡಗಳಿಗೆ ನಾವೇನ್ ಮಾಡ್ತೇವೆ ಅಂದ್ರೆ ನೋಡಿ, ಈ ತರಗೆಲೆ ಎಲ್ಲ ಎಲೆ ಇದ್ದದ್ದನ್ನೆಲ್ಲ ಸೂಂಟಾನ್ ಅಂತ ಹೇಳ್ತೇವೆ.
ಹೌದು,
ಆದ್ರೆ ಎಲೆಗೆ ಸ್ವಲ್ಪ ಮಣ್ಣು ಹಾಕಿ ಈ ಬಿಸಾಡ್ಲಿಕ್ಕೆ.
ಇಲ್ಲಿ ರೆಡಿ ಮಾಡ್ತೀರಲ್ಲ.
ಹಾ, ಯಾಕಂದ್ರೆ ಇಲ್ಲಿ ನಮ್ಗೆ ಪೇಟೆಯಲ್ಲಿ ಇಲ್ಲಿ ಎಲ್ಲಿ ಬಿಸಾಡುದು ಈ ಕಸಗಳನ್ನೆಲ್ಲ.
ಹಾ, ಇದಕ್ಕೆ ಮಣ್ಣುಗಳೆಲ್ಲಿಂದ?
ಹಾಗೆ ಮಣ್ಣು ನಾವು ಈ ಹಳೆ ಚಟ್ಟಿ ಎಲ್ಲ ಮುಂಚಿನ ಮಣ್ಣನ್ನು ಕೆಲವು ಗಿಡಗಳು ಹೋಗ್ತವೆ, ಅದ್ರದ್ದು ಆ ಮಣ್ಣನ್ನು ಸ್ವಲ್ಪ ಅದಕ್ಕೆ ಹಾಕಿ, ಇದನ್ನು ಮಾತ್ರ ಈಗ ಮಾಡಿದ ತಕ್ಷಣ ಹಾಕ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಟೈಮ್ ಅದನ್ನು ತೆಗೆದಿಟ್ಟು ಪುನಃ ಗಿಡ ನೆಡುವಾಗ ಆ ಮಣ್ಣಿಗೆ ಮಿಕ್ಸ್ ಮಾಡಿ ಹಾಕ್ತೇವೆ.
ಹಾ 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 ಇದೇನಿದು?
ಇದು ನಾನು ಈ ದಾಸವಾಳ ಗಿಡಗಳಿಗೆ ಏನೆಲ್ಲ ಹಾಕ್ತೇನೆ, ನಮ್ಮಲ್ಲಿ ಈಗ ಟೀ ಕುಡಿಯುವಾಗ ಇದ್ರೆ ಸ್ವಲ್ಪ ನೀರಿಗೆ ಹಾಕಿ ಇಟ್ಟು, ಬಾಳೆಹಣ್ಣು ತಿಂದು ಬಿಸಾಡುವ ಆ ಬಾಳೆಹಣ್ಣಿಗೆ ನೀರು ಹಾಕಿಟ್ಟು ಮರುದಿವಸ ಅದನ್ನು ಸೋಸಿ ತಂದು ಈ ದಾಸವಾಳ ಗಿಡಗಳಿಗೆ, ಗುಲಾಬಿ ಗಿಡಗಳಿಗೆ, ಹಾ ಸಿಪ್ಪೆ ಸಿಪ್ಪೆ ಹಾಕ್ಲಿಕ್ಕಿಲ್ಲ, ಅದ್ರ ನೀರನ್ನು ನೀರಲ್ಲಿ ನೆನೆಸಿ ಆ ನೀರನ್ನು ಗಿಡಗಳಿಗೆ ಹಾಕ್ತೇನೆ.
ಹ್ಮ್ ಹಾ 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 ಸಿಪ್ಪೆ ಸಿಪ್ಪೆ. ಹೌದೌದು, ಗೊತ್ತಾಯ್ತು ಗೊತ್ತಾಯ್ತು. ಹಾ ಹಾ
ಇದ್ರೊಟ್ಟಿಗೆ ಅರಶಿನ, ಆದಷ್ಟು ನ್ಯಾಚುರಲ್ ಆಗಿ ಅದಕ್ಕೆ ಗಿಡಗಳು.
ಏನಂದ್ರೆ ಸಿಂಪಲ್ ಆಗಿ ಏನಂದ್ರೆ, ನೀವೀಗ ಬಾಳೆಹಣ್ಣು ಹಾಕ್ತಿದ್ದೀರಿ, ಅದ್ರಲ್ಲಿ ಪೊಟ್ಯಾಷ್ ಅಂಶ ಹೆಚ್ಚಿರ್ತದೆ.
ಹ್ಮ್ ಹಾ, ಅದು ತುಂಬಾ ಹಾಕ್ಲಿಕ್ಕಿಲ್ಲ, ಇದನ್ನು ತುಂಬಾ ಡೈಲಿ.
ಹೂವು ಹೂವು ಹಾಕ್ಲಿಕ್ಕೆ ಹೂವು ಹಾಕ್ಲಿಕ್ಕೆ ಪೊಟ್ಯಾಷ್ ಅಂಶ ಇಂಪಾರ್ಟೆಂಟ್.
ಹಾ
ಅದಕ್ಕೆ ನೀವು ಹೂವಿನ ಗಿಡಕ್ಕೆ ಅದನ್ನ ಹೆಚ್ಚು ಪ್ರಿಪೇರ್ ಮಾಡ್ತಾರೆ ಅಲ್ವಾ?
ಹಾ ಹೌದು ಹೌದು.
ನೋಡಿ ಸ್ನೇಹಿತರೆ, ಇಡೀ ಮನೆಯ ಪಕ್ಕದಲ್ಲಿ ಕೈತೋಟ, ಕೈತೋಟದ ಪಕ್ಕಕ್ಕೆ ಬಾರ್ಡರ್ ಆಗಿ ಎಲ್ಲ ಹೂವಿನ ಗಿಡಗಳು, ಕ್ರೋಟಾನ್ ಗಿಡಗಳು ಎಲ್ಲ ಬರುವಾಗ ತಂಪು ತಂಪು ಆಗ್ತಿದೆ ಇಲ್ಲಿ. ಇಷ್ಟು ದೊಡ್ಡ ಟೆರಿಸ್ ಮನೆಯಲ್ಲಿ ನೋಡಿ, ನಿಮಗೆಲ್ಲ ಇಲ್ಲಿ ಕಾಣ್ತಿದೆ. ಇಲ್ಲೆಲ್ಲ ಮಣ್ಣಿನ ಪಾಟ್ಗಳು, ಮಣ್ಣಿನ ಪಾಟ್ಗಳಲ್ಲಿ, ಗ್ರೋ ಬ್ಯಾಗ್ಗಳಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ನರ್ಸರಿಗೆ ಬಂದಂತ ಅನುಭವ ಆಗ್ತಿದೆ ನೋಡಿ. ಇದೊಂದು ಹೂವಾಗಿದೆ, ಇಲ್ಲೊಂದು ದಾಸವಾಳ ಆಗಿದೆ, ಇಲ್ಲೊಂದು ಒಂದು ವೆರೈಟಿ ಹೂವಿದೆ, ಇಲ್ಲಿ ಕೇಪುಳ ಹೂವಿದೆ, ಅದರಲ್ಲೊಂದು ಬೇರೊಂದು ವೆರೈಟಿ ಇದೆ, ಕಲರ್ ಕಲರ್. ಈ ರೀತಿ ಬೇರೆ ಬೇರೆ ಬಗೆ ಬಗೆಯ ಹೂಗಳನ್ನು ಇಲ್ಲಿ ರೆಡಿ ಮಾಡಿದ್ದಾರೆ.
ಮೇಡಮ್, ಇದು ಇಷ್ಟು ಹೂಗಳನ್ನು ನೀವು ಹೇಗೆ ಕಲೆಕ್ಟ್ ಮಾಡ್ತೀರಿ ಅಂತ?
ನಾನಂದ್ರೆ ಕೆಲವು ನರ್ಸರಿಯಿಂದ, ಮತ್ತೆ ಕೆಲವು ನನ್ನ ಫ್ರೆಂಡ್ಸ್ ಅವರೆಲ್ಲ ನಂಗೆ ಗಿಡ ಕೊಟ್ಟಿದ್ದಾರೆ.
ಹಾ ಕೊಟ್ಟಿದ್ದಾರೆ.
ಒಂದು ನಮ್ಮ ನನ್ನ ಹಸ್ಬೆಂಡ್ನ ಮನೆಯಲ್ಲಿ ಅಲ್ಲಿಯೂ ದೊಡ್ಡ ಗಾರ್ಡನ್ ಇದೆ.
ಹಾ ಹಾ
ಹಾಗೆ ಅಕ್ಕ ನನಗೆ ತುಂಬಾ ಗಿಡಗಳನ್ನು ಫಸ್ಟಿಗೆ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಮತ್ತೆ ನನ್ನ ಫ್ರೆಂಡ್ಸ್. ಹಾಗೆ ಎಲ್ಲಿ ನರ್ಸರಿಗೆ ಹೋದ್ರು ನಾನೇನು ತುಂಬಾ ಕಾಸ್ಟ್ಲಿ ಗಿಡ ತರ್ತೇನೆ ಅಂತಲ್ಲ, ಎಲ್ಲಿ ಕಮ್ಮಿ ಆಗ್ತದೆ, ನಮ್ಗೆ ಯಾವ್ದು ಬೆಳಿಲಿಕ್ಕೆ ಸುಲಭ ಆಗ್ತದೆ ಅಂತದನ್ನು ಹಿಡ್ಕೊಂಡು ಬರ್ತೇನೆ, ನಮ್ಮಲ್ಲಿ ಇರೋದ ಕಮ್ಮಿ ರೇಟಿದ್ದು.
ಹಾ ಹಾ ನಿಮ್ಗೆ ಲೆಕ್ಕ ಇರ್ಲಿಕ್ಕಿಲ್ಲ, ನೀವು ನೂರು ವೆರೈಟಿ ಅಂತ ಹೇಳಿದ್ರಿ, ನನ್ನ ಲೆಕ್ಕದಲ್ಲಿ ಮುನ್ನೂರು ನಾನ್ನೂರು ವೆರೈಟಿ ಇರ್ಬೋದು.
ಹಾ, ಈಗ ಜಾಸ್ತಿ ಆಗಿದೆ. ಹಾಗೆ ಆ, ಆಗಿದೆ.
ಯಾಕಂದ್ರೆ ಒಂದೊಂದು ವೆರೈಟಿ ನಾಲ್ಕು ನಾಲ್ಕು ಐದೈದು ಗಿಡಗಳಿದೆ ನಿಮ್ಮ ಹತ್ರ.
ಅದನ್ನು ಮಲ್ಟಿಪ್ಲೈ ಮಾಡ್ತೇನೆ. ಯಾರಾದ್ರೂ ಇನ್ನು ಬೇಕು ಅಂತ ಕೇಳಿದ್ರೆ ಆದಷ್ಟು ಈಗ ಒಂದರಲ್ಲಿ ತುಂಬಾ ಬಂದದನ್ನು ಕಟ್ಟಿಂಗ್ಸ್ ಅನ್ನು ನಾನು ನೆಟ್ಟಿರ್ತೇನೆ.
ಹಾ ಹಾ ಹಾ
ಹೇಗಾದ್ರೂ ಆ, ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದನ್ನು ಅವರಿಗೆ ಕೊಡುವ ಪ್ರಯತ್ನ ಮಾಡ್ತೇವೆ. ನೋಡಿ, ಇದೊಂದು ಬಿಳಿ ದಾಸವಾಳ. ಹೆಚ್ಚಿನ ಹಳ್ಳಿ ಮನೆಗಳಲ್ಲಿ ಎಲ್ಲ ಇರ ಇದರ ಎಲೆಯು ಆ, ತುಂಬಾ ಯೂಸ್ ಆಗ್ತದೆ. ಹೂವು ಅಷ್ಟೇ. ಈ ಹೂವನ್ನು ಏನ್ ಮಾಡ್ತಾರೆ ಅಂದ್ರೆ ತಲೆಗೆ ಆ, ಅದನ್ನು ಚಿವುಚಿ ತಲೆಗೆ ಹಾಕಿದ್ರು ಶೈನ್ ಬರ್ತದೆ ಹೇಳ್ತಾರೆ.
ಹಾ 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 ಹ್ಮ್
ಈ ಎಲೆಯನ್ನು ಆ, ಒಳ್ಳೆ ಎಲೆ ನೋಡಿ ನಾವು ದೋಸೆಗೆ ಹಿಟ್ಟಿಗೂ ಹಾಕಿದ್ರೆ ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಇದು ಬಿಳಿ ದಾಸವಾಳಗಳು.
ಎಷ್ಟು ಎಷ್ಟು ವೆರೈಟಿ ದಾಸವಾಳಗಳಿದೆ ಅಲ್ಲಿ?
ಇಲ್ಲಿ ಒಂದು ಏಳೆಂಟು ವೆರೈಟಿ ನಾವು ಅಂದ್ರೆ ದಿನ ದೇವರಿಗಿಡುವ ಆ, ಹೂಗಳು ಇವುಗಳು.
ಹಾ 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 ನೋಡಿ ಸ್ನೇಹಿತರೆ, ಇಲ್ಲೊಂದು ವೆರೈಟಿ ಇದೆ, ಇಲ್ಲೊಂದು ವೆರೈಟಿ ಇದೆ.
ಹಾ
ಲೈನಲ್ಲಿ ಹಾಕಿದ್ದಾರೆ, ಪೂರ್ತಿ ದಾಸವಾಳಗಳದ್ದೇ ಒಂದು ಬಾರ್ಡರ್ ಮಾಡಿದ್ದಾರೆ. ಮನೆಗೂ ಇದು ತಂಪಾಗ್ತದಲ್ಲ,
ಹೌದು, ಇದೊಂದು ಹಾಗೆ ಇಲ್ಲಿ ಕಂಪೌಂಡಿಗೆ ತಂಪು.
ಕಂಪೌಂಡಿಗೂ ತಂಪಾಗ್ತದೆ ಇದು.
ಇದು ನಮ್ಮ ಕರಿಬೇವು ಒಂದು ಚಟ್ಟಿಯಲ್ಲಿ ಹಾಕಿದ್ದೇವೆ.
ಹಾ ಆದ್ರೆ ಒಂದು ವಿಶೇಷ ನೋಡಿ, ನಾವು ವಿಡಿಯೋ ಮಾಡುವಾಗ ನಮ್ಗೆ ಗಣೇಶನ ವಾಹನ ದರ್ಶನ ಕೊಡ್ತಿದೆ, ಕಾಣ್ತಾ ಇದೆ ನಿಮ್ಗೆ?
ಹಾಗೆ ಒಂದು ಇದನ್ನು <laughs>
ಇಲ್ಲಿ ಬಂದು ನಿಂತಿದೆಯಲ್ಲ, ಯಾಕೆ ಅದು? ನೋಡಿ ಇಲ್ಲಿ, ಇಲ್ಲಿ ನೋಡಿ ಅಲ್ಲಿ,
ಎಲ್ಲಿ ಸರ್? ಆ ಅದು ನಮ್ಮ ಬೆಕ್ಕು. ಇಲ್ಲಿ ಒಂದೆರಡು ಬೆಕ್ಕಿದೆ ನಮ್ಮಲ್ಲಿ.
ಅದಕ್ಕೆ ಭಯದಲ್ಲಿ ನಿಂತಿರೋದು ಇಲ್ಲಿ ನೋಡಿ ಸ್ನೇಹಿತರೆ.
ಅದು ಅದು ನನ್ಗೆ
ಒಂದು ಇಲ್ಲಿ ಬಂದು ನಿಮ್ಗೆ ದರ್ಶನ ಕೊಟ್ಟಿದೆ ನೋಡಿ. ಏನೋ ಒಂದು ಯುದ್ಧ ನಡೀತಾ ಇದೆ ಇಲ್ಲಿ. ತೋರಿಸಿದ್ರು ಬಾಟ್ಲುಗಳು, ಆ ಬಾಟ್ಲುಗಳಲ್ಲಿ ನೋಡಿ ಕಳ್ಳಿ ಟೈಪ್ನ ಗಿಡಗಳು, ಅದರಲ್ಲಿ ಬೇರೆ ಬೇರೆ ಹೂಗಳನ್ನು ಹಾಕಿದ್ದಾರೆ. ಇಲ್ಲೆಲ್ಲ ಸಣ್ಣ ಸಣ್ಣದಾಗಿ. ಇದಕ್ಕೇನು ಹೆಸರಮ್ಮ?
ಇದು ನೆಲ ಗುಲಾಬಿ.
ನೆಲ ಗುಲಾಬಿ. ನೋಡಿ ಹೇಗೆ ಆಗಿದೆ ನೆಲ ಗುಲಾಬಿ.
ಇದು ಒಂಥರ ಅಲಂಕಾರಿಕ ಗಿಡಗಳೇ, ಸ್ವಲ್ಪ ಡೆಲಿಕೇಟ್ ಇದಕ್ಕೆ.
ಹಾ ಹಾ
ಅಂದ್ರೆ ಅವಾಗ ಅವಾಗ ಇದಾಗ್ತಾ ಇರ್ತದೆ. ಬಸ್ ಕೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ನೋಡ್ಲಿಕ್ಕೆ. ಎಲೆ ತುಂಬಾ ಚಂದ ಇದ್ರದ್ದು. ಹಾಗೆ ಕಲರ್ಫುಲ್ ಗಿಡಗಳೇ ಇದೆ.
ಹಾ ಇಲ್ಲಿ ಪುನಃ
ಅದ್ರೊಟ್ಟಿಗೆ ನಮ್ಗೆ ಇದು ತಿಮರೆ, ದೊಡ್ಡ ಜಾತಿಯ ತಿಮರೆ.
ಹಾ
ಇದು ಯೂಸ್ ಮಾಡ್ತಾರೆ, ಬಟ್ ನಮ್ಮ ಆರ್ಡಿನರಿ ತಿಮರೆ ಅಷ್ಟು ಪರಿಮಳ ಇಲ್ಲ ಇದು.
ಹಾ ಹಾ ಹಾ
ಹಾಗೆ ಇದನ್ನು ನಾವು ಉಳಿದದನ್ನು ಹೀಗೆ ನೋಡಿ, ಇದು ಇದ್ರಷ್ಟಕ್ಕೆ ನಮ್ಮ ಕಾಗದ ಹೂವಿನೊಟ್ಟಿಗೆ ನಾವು ಇದನ್ನು ಚಟ್ನಿಗೆ ಯೂಸ್ ಮಾಡ್ತೇವೆ, ಅದರಲ್ಲಿ ಬೆಳೆದದ್ದು.
ಹಾ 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 ಕಾಗದ ಹೂವನ್ನು ಯೂಸ್ ಮಾಡೋದಿಲ್ಲ.
ಸಾರಿ, ಕಾಗದ ಹೂವಲ್ಲ, ಇದು ಕನಕಾಂಬರ ಹೂವಿನೊಟ್ಟಿಗೆ.
ಹೌದೌದೌದು, ಯಾಕಂದ್ರೆ ನೀವು ಇಲ್ಲಿ ಕೆಲವರಿಗೆ ಒಂದು ಯೂಟ್ಯೂಬ್ ಅಲ್ಲಿ ಹೇಳಿಕ್ಕೆ ಪುರ್ಸೊತ್ತಿಲ್ಲ, ನೀವು ತಪ್ಪು ಹೇಳಿದ್ರು ಅವರದನ್ನು ಫಾಲೋ ಮಾಡೋ ಚಾನ್ಸಸ್ ಇರ್ತದೆ.
ಅದ್ರೊಟ್ಟಿಗೆ ಅಲ್ಲ ಅಲ್ಲ ಅವರನ್ನು ಹೇಳ್ತಾರೆ ಹೇಳ್ತಾರೆ ಹಾಗೆ. ಅದು ಕನಕಾಂಬರ ಹೂವಿನೊಟ್ಟಿಗೆ ಚಟ್ಟಿಯಲ್ಲಿ ಅದರಷ್ಟಕ್ಕೆ ಬಂದದ್ದು, ನೆ- ಅದನ್ನು ನಾವು ಯೂಸ್ ಮಾಡ್ತೇವೆ ಚಟ್ನಿಗೆ.
ಹಾ
ಆ, ನೆನೆ ಇದನ್ನು ತಿಮರೆ.
ಹಾ ಹಾ
ಅಲ್ಲ ನೋಡಿ ಸರ್, ಇದು ಅಷ್ಟೇ ಜ್ಯೂಸಿನ ಬಾಟಲ್ಗಳಲ್ಲಿ ನಾನು ಪೈಂಟ್ ಮಾಡಿ ಇದು ನೀರಲ್ಲಿ ಇಟ್ಟ ಗಿಡಗಳು. ಅದೊಂದೊಂದು ಹದಿನೈದು ದಿನಕ್ಕೊಮ್ಮೆ ಇದ್ರ ನೀರು ಚೇಂಜ್ ಮಾಡ್ತಾ ಇರ್ಬೇಕಾಗ್ತದೆ, ಮಣ್ಣಿಲ್ಲದೆ ಗಿಡಗಳಾಗ್ತದೆ.
ಗಿಡಗಳು. ಇದು ಇದ್ರದ್ದು ಏನಾದ್ರು ಮನೆಗೆ ಸಮಸ್ಯೆ ಆಗುದಿಲ್ಲ, ಮಣ್ಣು ನೀರು ಇಂಥದ್ದೆಲ್ಲ?
ಏನಾಗುದಿಲ್ಲ ಸರ್, ಇದು ಸ್ವಲ್ಪ ಲೈಟ್ ವೇಟ್, ಅದಕ್ಕೆ ಇದಕ್ಕೆ ಸ್ವಲ್ಪ ಕೋಕೋಪಿಟ್ ಎಲ್ಲ ಸ್ವಲ್ಪ ಹಗುರದ್ದೇ ಹಾಕಿದ್ದು, ತುಂಬಾ ವೇಟ್ ಇದ್ದಿಲ್ಲ ಇದರಲ್ಲಿ.
ಹಾ ಹಾ ಹಾ
ಕೋಕೋಪಿಟ್, ವರ್ಮಿ ಕಂಪೋಸ್ಟ್, ಸ್ವಲ್ಪ ಮಣ್ಣು ಹಾಕಿ ನೆಡುದು, ಹಾಗೆ ತುಂಬಾ ವೇಟ್ ಇಲ್ಲ ಇದಕ್ಕೆ ಯಾವ್ದು.
ಹೂವಿನ ಗಿಡಗಳ ಸಾಮ್ರಾಜ್ಯ ಇದು. ಒಂದು ಮನೆಯ ಸುತ್ತಮುತ್ತದಲ್ಲಿ ಎಷ್ಟು ವೆರೈಟಿ ಗಿಡಗಳನ್ನು ನೆಡಬಹುದು ಅನ್ನುವಂಥದ್ದು ತೋರಿಸಿದ್ರು. ನನಗೆ ಒಂದು ಅನುಭವ ಆಯಿತು. ನಾನು ಪ್ರತಿದಿನ ಈ ರೀತಿ ಕೃಷಿಕರ ಮಧ್ಯದಲ್ಲಿ ಓಡಾಡೋನು, ಅಂಥದ್ರಲ್ಲಿ ಒಂದು ನರ್ಸರಿಗೆ ಬಂದಂಥ ಅನುಭವ ಆಯ್ತು ನನಗೆ. ಎಷ್ಟೋ ಜನರಿಗೆ ಮೇಡಮ್ ಈ ಇದನ್ನೆಲ್ಲ ನೋಡಿದಾಗ ಹೆಂಗಸರುಗಳಿಗೆ, ಮಹಿಳೆಯರಿಗೆಲ್ಲ ಒಂದು ರೀತಿಯಲ್ಲಿ ಕೈ ಕಾಲು ನಡಗಬಹುದು. ಯಾಕಂದ್ರೆ ನನಗೆ ಇದನ್ನು ಮಾಡ್ಬೇಕು, ನನಗೆ ಇದನ್ನು ಮಾಡ್ಬೇಕು ಅಂತ. ಯಾಕಂದ್ರೆ ಅದು ಇನ್ಸ್ಪೈರ್ ಆಗ್ತದೆ ಎಷ್ಟೋ ಜನರಿಗೆ. ನಮ್ಮ ಕೆಲಸ ಏನಂತ ಹೇಳಿದ್ರೆ, ಯಾರೋ ಮಾಡೋ ಒಳ್ಳೆ ಕೆಲಸ ಅಂತ ತೋರಿಸಿದಾಗ ಎಷ್ಟೋ ಜನರಿಗೆ ಹೇಳಿ ಮಾಡೋದಕ್ಕಿಂತ ಇನ್ಸ್ಪಿರೇಷನ್ ಕೊಟ್ಟಾಗ ಎಷ್ಟೋ ಜನರು ಮಾಡ್ತಾರೆ ಅನ್ನುವಂಥದ್ದು ಇರುವಂಥದ್ದು. ಆದ್ರೆ ಮನೆಯಲ್ಲಿ ಮನೆಯವರ ಸಪೋರ್ಟ್ ಇದಕ್ಕೆ ಮುಖ್ಯ ಆಗಿರ್ತದೆ ಎಷ್ಟೋ ಗೃಹಿಣಿಯರಿಗೆ. ನಿಮ್ಗೆ ಹೇಗಿದೆ ನಿಮ್ಮ ಮನೆಯಲ್ಲಿ ಇದನ್ನು ಮಾಡ್ಲಿಕ್ಕೆ ಸಪೋರ್ಟ್?
ಆ, ನಮ್ಮಲ್ಲಿ ಇವರು ಯಾಕಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಆ, ಗಿಡ ತರುವುದ್ರಿಂದ ಹಿಡಿದು ಮತ್ತೆ ಇಲ್ಲಿ ಈಗ ಕೆಲಸ ಆಗುವಾಗ್ಲೂ ಹೆಲ್ಪ್ ಮಾಡ್ತಾರೆ, ನೀರು ಹಾಕುದಿರ್ಬೋದು ಸಂಜೆ ಹೊತ್ತು, ಅದನ್ನು ಮಾಡ್ತಾರೆ, ಅವರು ಮಾಡ್ತಾರೆ, ಇಬ್ರು ಸೇರಿಕೊಂಡು ಮಾಡ್ತೇವೆ.
ಹಾ
ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ನಂಗೆ ಅವರು.
ಹಾ ಅಲ್ಲ ಸರ್, ನಿಮಗೊಂದು ಪ್ರಶ್ನೆ. ಈ ಗಿಡ ಕೇವಲ ಸೌಂದರ್ಯ ಚೆನ್ನಾಗಿ ಕಾಣ್ಲಿಕ್ಕೆ ಮಾತ್ರ, ಇದರಿಂದ ಬೇರೆ ಏನಾದ್ರೂ ಲಾಭಗಳಿದೆ? ನೀವು ನೀವು ಮೊನ್ನೆ ನಿಮ್ದು ಕೈತೋಟದ ವಿಡಿಯೋ ಹಾಕಿದ್ದೆ ನಾನು, ಇವತ್ತು ನಾನು ಈ ಕತೆಗಳನ್ನು ತೋರಿಸ್ತಿದ್ದೇನೆ. ಯಾಕಂದ್ರೆ ಇದರಿಂದ ಬೇರೆ ಏನೇನ ನನ್ನ ಬೆನಿಫಿಟ್ಸ್ಗಳಿದೆ ಅನ್ಸತ್ತೆ ನಿಮ್ಗೆ?
ನೋಡಿ, ನಾನು ಮೂವತ್ತೆಂಟು ವರ್ಷಗಳ ಕಾಲ ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದವ, ಇಡೀ ದಿನ ಕೆಲಸ ಮಾಡ್ತಾ ಇದ್ದವ ವಿದ್ಯಾರ್ಥಿಗಳೊಂದಿಗೆ. ರಿಟೈರ್ಡ್ ಆದ ತಕ್ಷಣ ಏನ್ ಮಾಡೋದು ಅಂತ ಒಂಟಿತನ.
ಹಾ ಹಾ
ಅದಕ್ಕೆ ನಾವು ಪರಿಹಾರ ಕಂಡುಕೊಂಡದ್ದು ನಾನು ಕೃಷಿ ಬ್ಯಾಕ್ಗ್ರೌಂಡ್ ಆದದ್ರಿಂದ ಗಿಡಗಳನ್ನು ನೆಡುವಂಥದ್ದು. ಈಗ ಏನಾಗುತ್ತೆ ಅಂದ್ರೆ, ನಾವು ಎಷ್ಟೋ ಸಲ ನಾವು ನಮ್ಮ ಮನೆಯ ಬೆಕ್ಕುಂಟು ಅದರ ಹತ್ರ ಮಾತಾಡ್ತೇವೆ, ಈಗ ಗಿಡಗಳ ಹತ್ರ ಕೂಡ ಮಾತಾಡ್ತೇವೆ.
ಹಾ
ಆ ಗಿಡಗಳು ನಾನು ತಮಾಷೆಗೆ ಹೇಳಲಿಕ್ಕುಂಟು, ಕೆಲವು ಗಿಡಗಳಿಗೆ ನೀರು ಕಡಿಮೆ ಬೇಕು, ಕೆಲವು ಗಿಡಗಳಿಗೆ ಜಾಸ್ತಿ ಬೇಕು.
ಹಾ
ಆದ್ರೆ ನಾನು ನೀರು ಹಾಕ್ಲಿಕ್ಕೆ ಹೋದ್ರೆ ಎಲ್ಲ ಗಿಡಗಳಿಗೆ ಹಾಕುದು, ಯಾಕಂದ್ರೆ ಪಕ್ಕದ ಗಿಡಕ್ಕೆ ಬೇಸರ ಆಗೋದು ಬೇಡ ಅಂತ.
ಹಾ ಹಾ ಹಾ
ಆದ್ರಿಂದಾಗಿ ಕೆಲವು ಗಿಡಗಳು ಸತ್ತೋಗಿದೆ.
ಹಾ
ಬಟ್ ಇಲ್ಲೇನು ಅಂತ ಹೇಳಿದ್ರೆ ಒಂದು ಒಂಟಿತನ ಹೋಗ್ತದೆ.
ಹಾ
ಸೊ ನಮ್ಗೆ ಲೋನ್ಲಿನೆಸ್ ಇಲ್ಲವೇ ಇಲ್ಲ.
ಹಾ
ಒಂದಷ್ಟು ಹೊತ್ತು ಇಲ್ಲಿ ಬಂದು ಕೂತ್ಕೊಳ್ತೇವೆ, ಮಾತಾಡ್ತೇವೆ.
ಹಾ ಹಾ
ಯಾರಾದ್ರೂ ಸ್ನೇಹಿತರು ಬಂದಾಗ ಅವರು ಇಲ್ಲಿ ಕೂತ್ಕೊಳ್ಳಿಸಿ ಮಾತಾಡ್ತೇವೆ.
ಹಾ
ನಮ್ದು ಟಿವಿ ಮೊಬೈಲ್ ಇಲ್ವೇ ಇಲ್ಲ.
ಹಾ ಹಾ ಹಾ
ಮೊಬೈಲ್ ಮುಟ್ಟಿದ್ರೆ ಏನೋ ಮೆಸೇಜು ಮತ್ತು ಯೂಟ್ಯೂಬ್ ಅಲ್ಲಿ ಗಿಡಗಳ ಬಗ್ಗೆ ನೋಡುದು.
ಹಾ
ಒಂದು ಗಿಡ ಏನು ಬೆಳೆ ಸರಿ ಬೆಳೆಯದಿದ್ರೆ ಪುನಃ ಯಾಕೆ ಬೆಳೆಯಲಿಲ್ಲ ಅಂತ ನೋಡೋದು ಒಂದು.
ಹಾ ಹಾ
ಮತ್ತೊಂದು ಏನು ಅಂತ ಹೇಳಿದ್ರೆ, ನಾವು ನಗರದ ಮಧ್ಯೆ ಇದ್ದದ್ರಿಂದ ತುಂಬಾ ಸ್ಮೋಕ್, ಧೂಳು.
ಹ್ಮ್ ಹ್ಮ್
ಬಟ್ ಇಲ್ಲೇನಾಗುತ್ತೆ ಅಂದ್ರೆ ಆ ಫೀಲಿಂಗೇ ಇಲ್ಲ.
ಹಾ
ಒಳ್ಳೆಯ ಗಾಳಿ ಸಿಗ್ತದೆ ನಮಗೆ, ಒಳ್ಳೆಯ ಎನ್ವೈರ್ನ್ಮೆಂಟ್.
ಹೌದು ಹ್ಮ್
ಅದಕ್ಕಿಂತಲೂ ಜಾಸ್ತಿ ಯಾವುದೋ ಒಂದು ಜೀವಿ ನಮ್ಮೊಟ್ಟಿಗೆ ಇದೆ ಅಂತ ಪ್ರಾಣಿ ಹೇಗೆ ನಮ್ಮೊಟ್ಟಿಗಿದ್ದಾಗ ಖುಷಿ ಕೊಡುತ್ತೋ ಅದೇ ರೀತಿ ಗಿಡಗಳು ಕೂಡ ಒಂದು ರೀತಿ ಖುಷಿ ಖುಷಿ ಕೊಡುತ್ತೆ.
ಹೌದು ಹೌದು
ಮತ್ತು ಅವರಿಗೆ ಕೂಡ ಬಹಳ ಟೈಮ್ ಪಾಸ್ ಟೈಮ್ ಪಾಸ್ ಅಂತ ಮಾಡಿದ್ದು ಈಗ ಏನಾಗಿದೆ ಅಂತ ಹೇಳಿದ್ರೆ ಅದು ನಮಗೆ ತುಂಬಾ ಖುಷಿ ಕೊಡ್ತಾ ಉಂಟು.
ಹೌದು ಅಲ್ಲ ಹಾಂ ಹಾಂ ಹಾಂ
ಹೌದು, ಈಗ ರಾತ್ರಿ ಸಂಜೆ ಹೊತ್ತು ಆರು ಏಳು ಗಂಟೆ ಹೊತ್ತಿಗೆ ಬಂದು ಇಲ್ಲಿ ಕೂತ್ಕೊಳ್ತೇವೆ, ಕೂತ್ಕೊಂಡು ತಿರುಗಾಡ್ತಾ ಇರ್ತೇವೆ.
ಹಾಂ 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 ಅಲ್ಲ
ಹಾಗೆ ಹಾಗೆ. ನಾನು ವಾಕಿಂಗ್ ಅಂತ ಮಾಡೋದಿಲ್ಲ.
ಹಾಂ
ಈಗ ನಾವಿಬ್ರು ಕೂಡ ವಾಕಿಂಗ್ ಅಂತ ಮಾಡೋದಿಲ್ಲ.
ಹಾಂ
ಅನಾವಶ್ಯಕವಾಗಿ ನಮ್ಮ ಏನು ವಾಕಿಂಗ್ ಪ್ರಶ್ನೆ ಇಲ್ಲ, ಎಕ್ಸಸೈಸ್ ಪ್ರಶ್ನೆ ಇಲ್ಲ. ಇಲ್ಲಿ ಗಿಡಗಳು ಅಲ್ಲಿ ಕೂತ್ಕೊಂಡು ಒಂದಷ್ಟು ನೀವೆಲ್ಲ ಲಾಸ್ಟ್ ಟೈಮ್ ಸಲಕರಣೆಗಳನ್ನು ತೋರಿಸಿದ್ರಿ ಈಗ ಕುಚ್ಚಲಿಕ್ಕೆಲ್ಲ, ಅದನ್ನೆಲ್ಲ ನಾವು ತಗೊಂಡಿದ್ದೇವೆ.
ಹೌದು. ಹೌದು ಹಾಂ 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 ಹಾಂ
ನಿಮ್ಮ ಸಹಜ ಕೃಷಿದು ನೋಡಿದ ನಂತರವೇ ಅದನ್ನು ಕುಚ್ಚುದು ತಗೊಂಡದ್ದು.
ಹೌದು ಹೌದು ಹೌದು
ಸೊ ಅದರ ಬುಡ ಬಿಡಿಸಿ ಹಾಕುವಂಥದ್ದು.
ಹೌದು
ಸೊ ಏನೋ ಕೆಲಸ ಮಾಡ್ತಾ ಇರ್ತೀನಿ, ದಿನಕ್ಕೊಂದು ಎರಡು ಗಂಟೆ ಇಲ್ಲಿ ಕೆಲಸ ಮಾಡ್ತೀನಿ.
ಹೌದು. ನೋಡಿ ಸರ್, ಒಂದು ಸಂಗತಿಯನ್ನು ಹೇಳಿದರು, ಅವರು ವಾಕಿಂಗ್ ಮಾಡ್ತಾ ಇಲ್ಲ ಅಂತ ಹೇಳಿ. ಆದರೆ ನಮಗೆ ಗೊತ್ತಿರಬೇಕು, ಒಂದು ಹತ್ತು ಕಿಲೋಮೀಟರ್ ವಾಕಿಂಗ್ ಮಾಡಿದಾಗ ಇವರು ಇದನ್ನು ಮೇಂಟೈನ್ ಮಾಡ್ತಿದ್ದಾರೆ. ವಾಕಿಂಗ್ ಅಂತ ಹೇಳಿದ್ರೆ ಕೇವಲ ಒಂದು ಬಾಡಿಯ ಸಿಸ್ಟಮ್ಗೆ ಮಾತ್ರ ಸಿಗುವಂಥ ಎಕ್ಸರ್ಸೈಸ್. ಆದರೆ ಇವರು ಮಾಡುವಂಥದ್ದು ಹೋಲ್ ಬಾಡಿಗೆ, ಅಂದರೆ ಕೂತ್ಕೊಳ್ತಾರೆ, ಹೇಳ್ತಾರೆ, ನಾವು ಏನೇನು ಯೋಗಾಸನದಲ್ಲಿ ಮಾಡ್ತೇವೆ ಅದೆಲ್ಲವನ್ನು ಮಾಡ್ತಾರೆ. ಅದರೊಟ್ಟಿಗೆ ಬ್ರೈನಿಗೆ ವರ್ಕ್ ಕೊಡ್ತಾರೆ. ನಾವು ಎಷ್ಟೋ ಜನರು ಇಯರ್ಫೋನ್ ಹಾಕೊಂಡು ಇನ್ನೇನೋ ತಲೆಹರಟೆ ಕೇಳ್ಕೊಂಡು ನಾವು ವಾಕಿಂಗ್ ಮಾಡ್ತಾ ಇರ್ತೇವೆ. ಅಲ್ಲಿ ನಿಮ್ಮ ಬ್ರೈನಿಗೆ ನೀವು ವಾಕಿಂಗ್ ಮಾಡ್ತಾ ಇಲ್ಲ, ಬ್ರೈನಿಗೆ ಇನ್ನೂ ಪ್ರೆಷರ್ ಆಗ್ತಿದೆ, ಅದು ಬಾಡಿಗೆ ಎಫೆಕ್ಟ್ ಬೀಳ್ತದೆ. ಇದು ಏನಾಗುತ್ತೆ ಅಂತ ಹೇಳಿದ್ರೆ ಪ್ರತಿ ಕ್ಷಣ ಬೇರೆ ಬೇರೆ ಆಲೋಚನೆ. ಈ ಹೂವನ್ನು ನೋಡಿದಾಗ ನಮಗೆ ಬರುವಂತ ಮಾನಸಿಕ ಸ್ಥಿತಿ ಬೇರೆ, ಈ ಗಿಡವನ್ನು ನೋಡಿದಾಗ ಬರುವಂತ ಮಾನಸಿಕ ಸ್ಥಿತಿ ಬೇರೆ, ಅದರೊಟ್ಟಿಗೆ ನಾವು ಕೂರುವಾಗ ಏಳುವಾಗ ಮಾಡುವಂತ ಎಕ್ಸಸೈಸ್, ಇದು ಟೋಟಲ್ ಆಗಿ ಎಫೆಕ್ಟಿವ್ ಆಗಿರ್ತದೆ. ಇದರ ಪರಿಣಾಮವಾಗಿ ನಮ್ಮ ಹಳ್ಳಿಗಳಲ್ಲಿ ಹಿರಿಯರುಗಳೆಲ್ಲ ನೂರು ವರ್ಷ ಇದೆಲ್ಲ ಬದುಕ್ತಿದ್ದದ್ದು ಈ ಸಿಸ್ಟಮ್ ಇಲ್ಲ. ಅವರಿಗೆ ವಾಕಿಂಗೇ ಗೊತ್ತಿರಲಿಲ್ಲ, ಯಾವ ಎಕ್ಸಸೈಸ್ ಗೊತ್ತಿರಲಿಲ್ಲ, ಯಾವ ಜಿಮ್ ಗೊತ್ತಿರಲಿಲ್ಲ, ಯೋಗಾಸನವೇ ಗೊತ್ತಿರಲಿಲ್ಲ. ನ್ಯಾಚುರಲ್ ಜಿ ಲೈಫ್ ಸ್ಟೈಲ್ ಇದೆಲ್ಲ ಅದೇ ಆ ಆ ರೀತಿಯ ಸಿಸ್ಟಮ್ ಅಲ್ಲಿ ಅವರಿದ್ರು. ಆ ರೀತಿಯ ಒಂದು ಮಹಿಳೆಯರಿಗೆ ಒಂದು ಪ್ರೇರಣೆ ಆಗುವಂತ ರೀತಿಯಲ್ಲಿ ಗೃಹಿಣಿಯರಿಗೆ ಎಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ಕೊಟ್ಟಿದ್ದೀರಿ. ನಿಮಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಕೈತೋಟ ಮತ್ತೆ ಈ ರೀತಿಯ ಹಣ್ಣಿನ ಗಿಡಗಳು, ತರಕಾರಿಗಳು ಹೆಚ್ಚೆಚ್ಚಾಗಲಿ. ಆ ಕಾರಣಕ್ಕೋಸ್ಕರ ನಾವು ನಮ್ಮ ಚಾನಲ್ ಕಡೆ ನಿಮ್ಗೆಲ್ಲರಿಗೂ ಕೂಡ ಶುಭ ಹಾರೈಸ್ತೇವೆ.
ನಾನು ನಿಮ್ಗೆ ಶುಭ ಹಾರೈಸ್ತೇನೆ. ಯಾಕಂದ್ರೆ ನೀವು ಮಾಡುವಂತ ಕೆಲಸ ಜನ ಜಾಗೃತಿ ಮೂಡಿಸುವಂಥದ್ದು. ಯಾಕಂದ್ರೆ ನಿಮ್ಮ ಚಾನೆಲ್ ಅನ್ನು ನೋಡಿಯೇ ನಾವು ಒಂದಷ್ಟು ಗಿಡಗಳನ್ನು ನೆಡ್ಲಿಕ್ಕೆ ನಮ್ಗೆ ಸತ್ ತರಕಾರಿ ಗಿಡ ಬೆಳೀಲಿಕ್ಕೆ ಪ್ರೇರಣೆ ಸಿಕ್ಕಿದ್ದು ನಿಮ್ಮ ಚಾನೆಲ್ ನೋಡಿ. ಹಾಗಾಗಿ ಮುಂದೆ ಜನರು ನೀವೆಲ್ಲ ಚಾನೆಲ್ ಅನ್ನು ನೋಡಿ, ಆ, ನಿಮ್ಗೆ ಆಸಕ್ತಿ ಇರುವ ವಿಷಯಗಳು ಒಂದಷ್ಟು ವಿಷಯಗಳು ಬರುತ್ತೆ. ಅದು ನಿ- ನಿಮ್ಮ ಬೆಳವಣಿಗೆಗೂ ಆಗುತ್ತೆ, ನಮ್ಮ ಬೆಳವಣಿಗೆ ಕೂಡ ಆಗುತ್ತೆ.
ಧನ್ಯವಾದಗಳು.
ಧನ್ಯವಾದಗಳು.